ನಮಸ್ತೆ. ನಮ್ಮ ಸ್ಟೂಡೆಂಟ್ ಒಬ್ಬರು ಕೇಳಿದರು, ನವರಸಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ಅಂತೇಳಿ. ನವರಸಗಳು ಅಥವಾ ರಸಗಳು, ರಸಗಳು ಎಂದರೇನು? ಯಾವುದು ಅಸ್ವಾದ್ಯವೋ, ಅಂದರೆ ಸ್ವಾದಿಸೋದಕ್ಕೆ ಅದರ ಸ್ವಾದ ನಮಗೆ ಆರೋಗ್ಯಕರವೋ ಅದನ್ನು ರಸ ಅಂತೀವಿ. ಆಹಾರದಕ್ಕೆ ಹೋದರೆ ಉಪ್ಪು, ಹುಳಿ, ಖಾರ, ಒಗರು ಈ ಥರ ಹೇಳ್ತೀವಿ, ಕಹಿ. ಈ ರಸ ಎಂಬುದಕ್ಕೆ ರುಚಿ ಮತ್ತು ಸಾರ ಎಂಬ ಎರಡು ಮುಖ್ಯ ಅರ್ಥಗಳಿವೆ. ನಾನು ಹೇಳ್ತಾ ಇರೋದು ಅದರ ಬಗ್ಗೆ ಅಲ್ಲ. ಭರತನಾಟ್ಯ ಶಾಸ್ತ್ರ ಎಂಬ ಕೃತಿಯಲ್ಲಿ ತಿಳಿಸಿರುವಂತಹ ರಸಗಳ ಬಗ್ಗೆ. ಈ ಭರತನಾಟ್ಯ ಕೃತಿಯಲ್ಲಿ ಬರುವಂತಹ ಮುಖ್ಯವಾದಂತಹ ನಾಟ್ಯ ವಾಕ್ಯಕ್ಕೆ ಅನ್ವಯಿಸಿ ಮೊದಲು ಬಳಸಿದಂತಹ ಭರತನಲ್ಲಿ ರಸ ಪರಿಕಲ್ಪನೆ ವಿಶೇಷವಾಗಿ ನಾಟ್ಯಕಲೆಗೆ ಅನ್ವಯಿಸಿ ಬರುವಂತಹದ್ದು. ಸೊ ಅದರಲ್ಲಿ ಈ ರಸವು ನಮ್ಮ ಭಾವನೆಯ ಅಭಿವ್ಯಕ್ತಿ ಜೊತೆಗೆ ನಮ್ಮ ಭಾವನೆಯ ಅಭಿವ್ಯಕ್ತಿ ಆಗಿದ್ದು, ಕಾವ್ಯದಿಂದ ಪಡೆಯುವಂತಹ ಆನಂದಾನುಭವವೇ ಈ ರಸ. ಈ ರಸಗಳಲ್ಲಿ ನಾವು ಆಸ್ವಾದವನ್ನು ಮಾಡುವಂತಹದ್ದು ಮನಸ್ಸ. ಈ ನಮ್ಮ ಭರತನಾಟ್ಯ ಮುನಿಗಳು ಹೇಳ್ತಾರೆ, ಆಸ್ವಾದಯಂತಿ ಮನಸ್ಸ ತಸ್ಮನಾಟ್ಯಂ ರಸಂ ಅಂತ ಹೇಳ್ತಾರೆ. ಅಂದರೆ ಈ ಭರತ ಮುನಿಗಳ ಪ್ರಕಾರ 8 ಪ್ರಕಾರಗಳಿದೆ. ಅದರಲ್ಲಿ ಮೊದಲನೇದು ರತಿಭಾವದಿಂದ ಶೃಂಗಾರ. ಅಂದರೆ ಇದರಲ್ಲಿ ರತಿ, ಆಸ, ಶೋಕ, ಕ್ರೋಧ, ಉತ್ಸಾಹ, ಭಯ, ಜಿಗುಪ್ಸೆ ಮತ್ತು ವಿಸ್ಮಯಗಳು ಇದೆ. ಅದರಲ್ಲಿ ಮೊದಲನೇದು ರತಿಭಾವದಿಂದ ಶೃಂಗಾರ ರಸ, ಅಂದರೆ ಸರಸ, ಸಲ್ಲಾಪ, ಹಿನಿಯನ ಭೇಟಿ ಆಗುವಂತಹ ಸಿಚುವೇಶನ್ಗಳು ಹೇಗಿರ್ತದೆ, ಸೊ ಹಾವಭಾವಗಳು ಹೇಗಿರ್ತದೆ ಅನ್ನೋದನ್ನು ನಾಟ್ಯದ ಮೂಲಕ ತೋರಿಸುವಂತಹದ್ದು. ಇನ್ನು ಹಾಸ್ಯರಸ, ಹಾಸದಿಂದ ಹಾಸ್ಯ. ಈ ಹಾಸ್ಯರಸದಲ್ಲಿ ನಮ್ಮ ಅಂಗಾಂಗಗಳ ವಕ್ರತೆ, ಅನೌಚಿತ ವರ್ತನೆ, ಅಂದರೆ ಒಂಥರ ಜೋಕರ್ ಥರ ಹಾಡುವಂತಹದ್ದು, ಸೊ ಜನರನ್ನ ನಗಿಸುವಂತಹದ್ದು. ಇದನ್ನ ನಾಟ್ಯದಲ್ಲೇ ಹಾವಭಾವಗಳನ್ನು ತೋರಿಸುವಂತಹ ಒಂದು ನಾಟ್ಯವೇ ಈ ಎರಡನೇದು. ಮೂರನೇದು ಬಂದು ಶೋಕದಿಂದ ಕರುಣ, ಅಂದರೆ ವಿರಹದಿಂದ, ಶಾಪದಿಂದ ಇತ್ಯಾದಿ. ಇದರಲ್ಲಿ ನಮಗೆ ದುಃಖ ಆದಾಗ, ನೋವಾದಾಗ ನಾವು ಈ ಕರುಣಾರಸವನ್ನು, ಕರುಣೆ ಅಂತ ಹೇಳ್ತೀವಿ ನೋಡಿ, ಈ ಕರುಣಾರಸವನ್ನು ಅಭಿನಯದ ಮೂಲಕ, ನಾಟ್ಯಗಳ ಮೂಲಕ ಜನರಿಗೆ ತೋರಿಸುವಂತಹದ್ದೇ ಈ ಮೂರನೇ ರಸ. ನಾಲ್ಕನೇದು ಬಂದು ಕ್ರೋಧದಿಂದ ರೌದ್ರ. ಇದು ರೋಸ, ಅತ್ಯಾಚಾರ, ಅನಾಚಾರ, ಹೊಡೆದಾಟ, ಬಡದಾಟ, ಯುದ್ಧ. ಇದನ್ನ ರೌದ್ರ, ಮನುಷ್ಯನಿಗೆ ಈ ಕೆಟ್ಟ ಗುಣ ಬಂದರೆ ಏನೆಲ್ಲ ಮಾಡ್ತೀವಿ, ಹೇಗೆ ಮಾಡ್ತೀವಿ ಅನ್ನೋದ ನಾಟ್ಯಗಳ ಮೂಲಕ ಜನರ ಮುಂದೆ ಇಡುವಂತಹದ್ದೇ ರೌದ್ರ, ರೌದ್ರ ರಸ. ಇನ್ನು ಐದನೇದು ಬಂದು ಉತ್ಸಾಹದಿಂದ ವೀರ, ಅಂದರೆ ಇದು ನಮ್ಮ ಕೌಶಲ್ಯಗಳನ್ನು, ತಂತ್ರಗಳನ್ನು ತೋರಿಸುವಂತಹದ್ದೇ ಈ ಒಂದು ವೀರರಸ. ಇನ್ನು ಭಯದಿಂದ ಭಯಾನಕ, ಕೆಟ್ಟ ಧ್ವನಿಯನ್ನು ಮಾಡೋದು, ಜನರಿಗೆ ಭಯ ಹುಟ್ಟಿಸುವಂತಹದ್ದು, ಕಿರುಚುವಂತಹದ್ದು, ಮರಣ ಆದಾಗ ಅಥವಾ ಏನಾದರೂ ಅನಾಹುತ ಆದಾಗ ನಮ್ಮ ಬಿಹೇವಿಯರ್ಸ್, ಮನುಷ್ಯನ ಬಿಹೇವಿಯರ್ಸ್, ಆ್ಯಟಿಟ್ಯೂಡ್, ಮುಖದ ಭಾವನೆಗಳು, ದೇಹದ ಭಾವನೆಗಳು ಹೇಗೆ ಬದಲಾವಣೆ ಆಗ್ತದೆ ಎಂದು ತೋರಿಸುವಂತಹದ್ದು ಈ ಎಲ್ಲ ರಸಗಳು. ಸೊ ಇನ್ನು ಜಿಗುಪ್ಸೆ, ಬಿಭತ್ಸ, ಇದನ್ನ ನಾವು ಸಮಾಚಾರ ಅಥವಾ ನಾವು ರೇಗಿಸುವಂತಹದ್ದು, ಈ ಬಿಭತ್ಸ ರಸ ಅನ್ನುವಂತಹದ್ದು ಬೇರೆಯವ್ರನ್ನ ನಾವು ರೇಗಿಸಿದಾಗ, ಕಿಂಡಲ್ ಮಾಡಿದಾಗ, ಕಾಲೆಳೆದಾಗ ಅಥವಾ ಜಿಗುಪ್ಸೆ ಆದಾಗ ಮನುಷ್ಯ ಹೇಗೆಲ್ಲ ಅವನ ವರ್ತನೆಗಳನ್ನು ತೋರಿಸ್ತಾನೆ ಅನ್ನೋದನ್ನು ತೋರಿಸುವುದೇ ಈ ಬಿಭತ್ಸ ರಸ.
ನೆಕ್ಸ್ಟ್ನೇದು ಎಂಟನೇದು ವಿಸ್ಮಯದಿಂದ ಅದ್ಭುತ ರಸ. ಈ ರಸಗಳು, ಈ ಅದ್ಭುತ ರಸದಲ್ಲಿ ಇಂದ್ರಜಾಲ, ಯಕ್ಷಿಣಿ, ಮಾಯಾ, ಮಂತ್ರ ಇದನ್ನ ತೋರಿಸಿ ಜನರಲ್ಲಿ ಒಂದು ವಿಸ್ಮಯವನ್ನ, ಅದ್ಭುತವನ್ನ ತೋರಿಸುವಂತಹದ್ದೇ ಈ ವಿಸ್ಮಯ ರಸ. ಈ ಎಲ್ಲ ರಸಗಳ ಜೊತೆಗೆ ಶಾಂತರಸ ಅಂತ ಆನಂತರದಲ್ಲಿ ಇದನ್ನ ನಮ್ಮ ಭರತ ಮುನಿಗಳು ಮಾಡಲಿಲ್ಲ, ಆನಂತರದಲ್ಲಿ ಇದನ್ನ ಸೇರ್ಪಡೆಗೊಳಿಸ್ಕೊಂಡಿದ್ದಾರೆ ಶಾಂತರಸ. ಇದನ್ನ ತೃಪ್ತಿ ಮತ್ತೆ ಪ್ರಾರ್ಥನೆ, ದೇವರ ಪೂಜೆಗಳಲ್ಲಿ ಹೇಗೆ ನಾವು ಶಾಂತವಾಗಿ ಅಥವಾ ಧ್ಯಾನದಲ್ಲಿ ಹೇಗೆ ಶಾಂತವಾಗಿರಬೇಕು. ಸೊ ನಾವು ಶಾಂತವಾಗಿದ್ದಾಗ, ನಾವು ಧ್ಯಾನದಲ್ಲಿ ಯೋಗದಲ್ಲಿ ನಾವು ಇದ್ದಾಗ ಹೇಗೆ ನಾವು ಶಾಂತವಾಗಿರ್ತೀವಿ ಮನುಷ್ಯ ಅನ್ನುವುದನ್ನು ತೋರಿಸುವಂತಹದ್ದು. ಸೊ ಈ ಬಿಭತ್ಸಾದ್ಭುತ ಸನ್ಯಂ ಚೇತ್ಯಷ್ಟೌ ನಾಟ್ಯರಸಂ ಅಂತೇಳಿ ಇದನ್ನ ವಿವರಣೆಯನ್ನ ಕೊಡ್ತಾ ಹೋಗ್ತಾರೆ. ಇವುಗಳಲ್ಲಿ ಒಂದೊಂದರ ಬಣ್ಣ, ಆದಿದೈವ, ವಿಭಾವಾನುಭಾವಗಳು, ಸಂಚಾರಿ ಭಾವಗಳು, ಅಭಿನಯದ ಕ್ರಮಗಳ ಯಾವ್ಯಾವು, ಹೇಗೆ ಮಾಡಬೇಕು ಅನ್ನುವಂತಹದ್ದನ್ನು, ಅಂದರೆ ಮನುಷ್ಯ ಅಂತಹ ಸಂದರ್ಭಗಳಲ್ಲಿ ಹೇಗೆ ಅವನ ವರ್ತನೆ, ಅವನ ಮುಖ ಅಂದರೆ ಫೇಸ್ ಮತ್ತು ಅವನ ದೇಹ, ಮುಖ ಮತ್ತು ಅವನ ದೇಹ, ಕಣ್ಣು, ಇಡೀ ಅಂಗಾಂಗಗಳು ಹೇಗೆ ಬದಲಾವಣೆ ಆಗ್ತವೆ ಅನ್ನೋದನ್ನು ಭರತನಾಟ್ಯದ ಮುಖಾಂತರ ತೋರಿಸುವಂತಹದ್ದೇ ಈ ನವರಸ, ಈ ರಸಗಳು. ಇದರಲ್ಲಿ ರಸಸ್ಥಾಯಿ ಭಾವ ಯಾವ ಥರ ಇರುತ್ತೆ ಅಂದರೆ ದೇವತಾ ವರ್ಣ ಇರ್ತದೆ. ಈ ಶೃಂಗಾರ ರತಿ ಇದೆಯಲ್ಲ, ಇದು ಬಂದು ವಿಷ್ಣುವಿಗೆ ಸಂಬಂಧಪಟ್ಟಿದ್ದು, ಇದು ಹಸಿರು ಬಣ್ಣವನ್ನು ತೋರಿಸ್ತದೆ. ಹಾಸ್ಯರಸ ಬಂದು ಇದು ಪ್ರಥಮ ಬಿಳಿಯನ್ನು ತೋರಿಸ್ತದೆ. ಈ ಕರುಣಾ ಶೋಕ ಯಮ ಅಂದರೆ ಇದು ಬೂದು ಬಣ್ಣವನ್ನು ಪ್ರತಿನಿಧಿಸುವಂತಹದ್ದು. ಈ ಇದು ರೌದ್ರ, ಕ್ರೋಧ, ಇದು ರುದ್ರ, ಇದು ಕೆಂಪು ಬಣ್ಣವನ್ನು ಪ್ರತಿನಿಧಿಸುವಂತಹದ್ದು. ವೀರ, ಉತ್ಸಾಹ, ಇದು ಇಂದ್ರದೇವನಿಗೆ ಸಂಬಂಧಪಟ್ಟಿದ್ದನ್ನು ತೋರಿಸ್ತಾರೆ, ಇದು ಕಿತ್ತಳೆ ಬಣ್ಣವನ್ನಕ್ಕೆ ಸಂಬಂಧಪಟ್ಟಿದ್ದು. ಭಯನಕ್ಕ ಭಯ, ಇದು ಯಮ ಅಂದರೆ ಕಾಲ ಕಪ್ಪು, ಇದರ ಬಣ್ಣವನ್ನು ಅದರ ಮುಖಾಂತರ ತೋರಿಸ್ತಾರೆ. ಬಿಭತ್ಸ ಅಥವಾ ಜಿಗುಪ್ಸೆ, ಇದು ಶಿವನ ನೀಲಿ ಬಣ್ಣವನ್ನು ಪ್ರತಿನಿಧಿಸುವಂತಹದ್ದು. ಅದ್ಭುತ ವಿಸ್ಮಯ, ಇದು ಬ್ರಹ್ಮನನ್ನ, ಯಾಕೆಂದ್ರೆ ಬ್ರಹ್ಮ ತಾನೇ ಅದ್ಭುತ ವಿಸ್ಮಯಗಳನ್ನು ಸೃಷ್ಟಿ ಮಾಡೋದು, ಹಾಗಾಗಿ ಅದನ್ನು ಹಳದಿ ಬಣ್ಣದ ಮುಖಾಂತರ ತೋರಿಸ್ತಾರೆ. ಹೀಗೆ ಈ ಎಲ್ಲ ರಸಗಳನ್ನ ತೋರಿಸುವಂತಹದ್ದೇ ಈ ಭರತ ಮುನಿ ಅಥವಾ ಭರತನಾಟ್ಯದ ಮುಖಾಂತರ, ಅಭಿನಯಗಳ ಮುಖಾಂತರ ತೋರಿಸುವಂತಹದ್ದೇ ಈ ರಸಗಳು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ. ಈ ಪ್ರಪಂಚದಲ್ಲಿ ಅದು ಈ ಎಜುಕೇಷನ್ ಸಿಸ್ಟಮ್ಸ್ನಲ್ಲಿ ಈ ಥರದನ್ನೆಲ್ಲ ಯಾರು ಮಕ್ಕಳಿಗೆ ಹೇಳ್ಕೊಡೋದು ಇಲ್ಲ, ಪೇರೆಂಟ್ಸು ಹೇಳ್ಕೊಡೋದಿಲ್ಲ, ಸ್ಕೂಲು ಕಾಲೇಜುಗಳಲ್ಲೂ ಹೇಳ್ಕೊಡೋದಿಲ್ಲ. ಸುಮ್ಮನೆ ಬೇಡದನ್ನ ವೆಸ್ಟರ್ನ್ ಕಲ್ಚರ್ನ ತುಂಬಿ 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 ನಮ್ಮ ಸನಾತನವನ್ನು ಹಾಳು ಮಾಡಿ ಅಧ್ವಾನ ಮಾಡಿ ಸೊ ಇಡೀ ಕೆಟ್ಟ ಒಂದು ಸಮಾಜವನ್ನು ಸೃಷ್ಟಿ ಮಾಡಿರುವಂತಹ ಜನಗಳಿಗೆ ಒಂದು ಕಡೆ ಧಿಕ್ಕಾರ ಇರಲಿ ಅಂತ ಹೇಳ್ತಾ, ಸೊ ಇಂತಹದ್ದೆಲ್ಲವನ್ನು ಮಕ್ಕಳಿಗೆ ಕಲಿಸಿ, ಯೋಗ, ಧ್ಯಾನ, ಭರತನಾಟ್ಯ, ಸೊ ಇಂತಹದ್ದನ್ನು ಕಲಿಸಿ ನಿಮ್ಮ ಮಕ್ಕಳು ತುಂಬ ಅತೀ ಬುದ್ಧಿವಂತರಾಗಿ, ಆರೋಗ್ಯವಂತರಾಗಿ, ಮಕ್ಕಳು ಒಳ್ಳೆ ಸಂತೋಷವಾಗಿ ಅವರ ಆಯಸ್ಸು ಇರೋ ತನಕ ತುಂಬ ಖುಷಿಯಾಗಿ, ಹ್ಯಾಪಿಯಾಗಿ, ಸಂತೋಷವಾಗಿರ್ತಾರೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev. ನಿಮಗೆ ಯಾವುದೇ ತರಹದ ಆರೋಗ್ಯ ಸಮಸ್ಯೆ ಎಷ್ಟೇ ವರ್ಷಗಳಿಂದ ಇದ್ದರೂ ನಮ್ಮನ್ನು ನೀವು ಸಂಪರ್ಕಿಸಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.